Hi friends, welcome back to my YouTube channel Vinu Halli life kotenadu chitraduga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾನಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ಊಟ ಎಲ್ಲ ಮುಗಿಸಿ ಅಕ್ಕಿ ಮಾಡೋಣ ಅಂತ ಕೂತಿದ್ದೀನಿ. ರೇಷನ್ ಅಕ್ಕಿ ತುಂಬ ಚೆನ್ನಾಗಿದೆ. ಏನು ಕಲ್ಲು ಮಣ್ಣು ಈ ಥರ ಜಾಸ್ತಿ ಎಂಥದ್ದು ಇಲ್ಲ. ಇವಾಗ ಚೀಲದಲ್ಲಿ ಏನಿದೆ ಅದೆಲ್ಲ ಮಾಡಿದ್ದೀನಿ. ಇನ್ನು ಸ್ವಲ್ಪ ಸ್ವಲ್ಪ ಮಾತ್ರ ಇದ್ದಾವೆ. ಹಂಗಾಗಿ ಕೆಳಗಡೆ ಏನಕ್ಕೆ ನಾನು ಕೂತು ಮಾಡ್ತಿಲ್ಲ ಅಂದರೆ ಅಡ್ಡಾಡೋ ಜಾಗ ಮತ್ತು ಮಣ್ಣು ಹಿಂಗೆ ಯಾವ ಮಾತ್ರದಲ್ಲಾದರೂ ಸ್ಲಿಪ್ಪರೆಲ್ಲ ಬಿಟ್ಟಿರ್ತೀವಿ, ಹಾಕ್ಕೊಂಡು ಅಡ್ಡಾಡಿರ್ತೀವಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿಲ್ಲ. ಇಲ್ಲ ಅಂದಿದ್ದರೆ ಮೇಲ್ಗಡೆನೇ ಸಾರಿ ಕೆಳಗಡೆನೇ ಕೂತ್ಕೊಂಡು ಮಾಡ್ತಾಯಿದ್ದೆ. ಮಧುರ ಹತ್ರ ಮಾತಾಡ್ಕೊಂತ ವಿಡಿಯೋ ಮಾಡ್ತಾಯಿದ್ದೀನಿ. ರೇಷನ್ ಅಕ್ಕಿ ಒಂದೊಂದು ತಿಂಗಳು ತುಂಬ ಚೆನ್ನಾಗಿ ಬಂದಿರುತ್ತೆ, ಒಂದೊಂದು ತಿಂಗಳು ಚೆನ್ನಾಗಿ ಬಂದಿರಲ್ಲ. ಹಿಂಗೆ ಈ ಸತಿ ಅಂತೂ ಅಷ್ಟೊಂದೇನು ಕಲ್ಲು ಮಣ್ಣು ಈ ಥರ ಏನೂ ಇಲ್ಲ. ಜಾಸ್ತಿ ಜಾಸ್ತಿ ಭತ್ತಗಳಿದ್ದಾವೆ, ಹಾಗಾಗಿ ಆರಿಸ್ತಾ ಇದ್ದೀನಿ. ಇವತ್ತಿನ ಕೆಲಸ, ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಇನ್ನು ಅಷ್ಟೊಂದೇನು ಬಿಸಿಲಿಲ್ಲ, ಮೋಡ ಮುಚ್ಚಿದ ವಾತಾವರಣ, ಎಲ್ಲಿ ಮಳೆ ಬರುತ್ತೋ ಅನ್ನೋ ಭಯ. ನಾವು ನಮ್ಮದೇನು ಇವಾಗ ಮಳೆ ಬಂದರೆ ಇದಾಗ ಅಂಥದ್ದೇನೂ ಇಲ್ಲ. ಅಕ್ಕಪಕ್ಕ ಹೊಲಗಳಲ್ಲಿ ತೊಗರಿ ಮತ್ತು ಶೇಂಗಾ ಕಿತ್ತಿರೋ ಅಂಥವ್ರಿಗೆ ಅದು ಅವ್ರಿಗೆಲ್ಲ ತೊಂದರೆ ಆಗುತ್ತೆ ಈ ಟೈಮಲ್ಲಿ ಮಳೆ ಬಂದು. ಇನ್ನು ಈ ಟೈಮಲ್ಲಿ ನಮ್ಮ ಕಡೆ ಎಲ್ಲ ಸಸಿ ಹಾಕ್ತಾ ಇದ್ದಾರೆ. ಏನಪ್ಪ ಅಂದರೆ ಹೂವಿನ ಸಸಿಗಳು ಅಂಥವ್ರಿಗೆಲ್ಲ ಹನಿ ಬಂದರೆ ಚೆನ್ನಾಗೇನೆ. ಹಿಂಗಿರುತ್ತೆ, ಒಬ್ಬರಿಗೆ ಮಳೆ ಬೇಕು, ಒಬ್ಬರಿಗೆ ಬೇಡ. ಆದರೆ ಮೇಲೆ ಪರಮಾತ್ಮ ಮಳೆ ರಾಯ ನಮ್ಮ ಮಾತು ಕೇಳಬೇಕಲ್ವ, ನಾವೇ ಒಬ್ರ ಮಾತು ಕೇಳಲ್ಲ, ಮಳೆ ರಾಯ ಹೆಂಗೆ ಕೇಳ್ತಾನೆ ನಮ್ಮ ಮಾತು. ಮಧುರ ಹಾಗೆ ಸ್ವಲ್ಪ ಬೈತಾ ಬುದ್ಧಿ ಹೇಳ್ತಾ ಕೂತಿದ್ದೀನಿ. ನಾನು ಮತ್ತು ಅವ್ರ ದೊಡ್ಡಮ್ಮ ಇಬ್ಬರು ಕೂಡ ಮಧುರಾಗೆ ಹೇಳ್ತಾ ಇದ್ವಿ. ಅವಳು ಹ್ಞೂ ಅಂತ ಕೇಳ್ತಾ ಇದ್ದಾಳೆ. ಇನ್ನು ಪಟ್ಲಿ ಮರಿ ಹತ್ರ ಹೋಗ್ಬೇಕು, ಅವಕ್ಕೆ ಮಧ್ಯಾಹ್ನ ನೀರು ಕೂಡ ಇಟ್ಟಿಲ್ಲ ಇನ್ನು. ಇದು ಬಂದ್ಬಿಟ್ಟು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿರೋಂಥ ವ್ಲಾಗ್ ಆಗಿರೋದ್ರಿಂದ ಇವತ್ತು ಬಂದ್ಬಿಟ್ಟು ಬೆಳಗ್ಗೆ ಬಂದು ತೊಗರಿಕಾಳು ಸಾಂಬಾರು, ಮುದ್ದೆ, ಅನ್ನ ಎಲ್ಲ ಮಧುರದೇನೆ ಕೆಲಸ. ಅಡುಗೆ ಕೂಡ ಅವಳೇ ಮಾಡ್ತಾಳೆ. ಹಂಗಾಗಿ ನಾನು ಅವಳಿರೋದ್ರಿಂದ ಸ್ವಲ್ಪ ಫ್ರೀಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಅಷ್ಟೊಂದೇನು ನನಗೆ ಕೆಲಸ ಇಲ್ಲ. ಈ ಥರ ಅಕ್ಕಿ ಮಾಡೋದು, ಇಲ್ಲ ಅಂತಂದರೆ ಹುರುಳಿಕಾಳು ಆರಿಸೋದು, ಈ ಥರ ಕೆಲಸಗಳು ನಂದು. ಇನ್ನು ಬಟ್ಲಿ ಮರಿ ಹತ್ರ ಹೋಗೋದು, ಬಟ್ಟೆ ಏನಾದರೂ ಇದ್ದರೆ ಬಟ್ಟೆ ತೊಳೆದು ಹಾಕೋದು, ಈ ಕೆಲಸ ನಂದು. ಒಳಗಡೆ ಏನಿದ್ರೂ ಎಲ್ಲನೂ ಮಧುರದೇ ಕೆಲಸ. ಅಡುಗೆ, ಪಾತ್ರೆ ಎಲ್ಲ ತೊಳೆಯೋದಾಗಿರ್ಬೋದು, ನೆಲ ಸಾರಿಸೋದು, ಶೆಲ್ಫು, ಗ್ಯಾಸು ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಎಲ್ಲನೂ ಮಧುರದೇ ಕೆಲಸ. ಇನ್ನು ಇವು ಲಾಸ್ಟ್ ಆಗಿರೋದ್ರಿಂದ ಇವನ್ನ ನೀಟಾಗಿ ನೋಡ್ಕೊಬಿಟ್ಟು ನಾನು ದೋಸೆಗೆ, ಇಡ್ಲಿಗೆ ಈ ಥರ ಎಲ್ಲ ನೆನೆ ಹಾಕೋಂಥದ್ದು. ಇವಾಗ ಬಂದುಬಿಟ್ಟು ಪಟ್ಲಿ ಮರಿಗೆ ಅಕ್ಕಿ ಎಲ್ಲ ಮಾಡಿದ್ದಾಯಿತು. ನೋಡ್ತಾ ಇರ್ಬೋದು, ಸ್ವಲ್ಪ ಅಕ್ಕಿ ನುಚ್ಚು ಏನು ಉಳಿದಿತ್ತು ಅದನ್ನು ಇನ್ನೇನು ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಪಟ್ಲಿ ಮರಿಗೆ ಹಾಕಿದ್ದೀನಿ. ಮುದ್ದೆ ಮತ್ತು ಅನ್ನ, ಸ್ವಲ್ಪ ಅಕ್ಕಿ ನುಚ್ಚು ಈ ಥರ ಎಲ್ಲನೂ ಮಿಕ್ಸ್ ಮಾಡಿ ಹಾಕಿದ್ದೀನಿ. ದಿನ ಉಳ್ದಿರೋಂಥ, ಪ್ರತಿದಿನ ಉಳ್ದಿರೋಂಥ ಸಾಂಬಾರು, ಚಟ್ನಿ ಏನೇ ಆಗಿದ್ರೂ ಸರಿ ಎಲ್ಲನೂ ಈ ಥರ ಹಾಕಿರ್ತೀನಿ.
ಇನ್ನು ಇವಾಗ ಬಂದುಬಿಟ್ಟು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲ ಪಟ್ಲಿ ಮರಿಗಳಿಗೂ ಇಟ್ಟು ಆಮೇಲೆ ಸಂಜೆ ಒಂದು 6 ಗಂಟೆಗೆಲ್ಲ ಕಾಳಿಡೋ ಅಂಥದ್ದು. ಇವಾಗ ಒಂದು 5 ಗಂಟೆ 5:30 ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಸೂರ್ಯ ಮುಳುಗೋ ಹೊತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೂರ್ಯ ಬರ್ತಾ ಬರ್ತಾ ಮುಳುಗ್ತಾ ಇದೆ. ಇದೊಂಥರ ನೋಡೋಕ್ಕೆ ಚೆಂದ. ನಾನು ಡೈಲಿ ಬರೋ ಅಂಥ ಟೈಮು ಇದೇ ಆಗಿರುತ್ತೆ. ಯಾವಾಗಾದರೂ ಒಂದು ಟೈಮ್ ಮಾತ್ರ ವೇರಿಯೇಷನ್ ಆಗುತ್ತೆ ಟೈಮು. ಇನ್ನು ದೊಡ್ಡ ಪಟ್ಲಿ ಮರಿ ಅಂದರೆ ಇದೇನೆ, ತುಂಬ ಅಂದರೆ ತುಂಬ ಗುದ್ದಕ್ಕೆ ಬರೋದು ಕೂಡ ಇದೇನೆ. ಹಂಗಾಗಿ ಪಕ್ಕದಲ್ಲೇ ನೀರಿಟ್ಟಿದ್ದೀನಿ. ಯಾಕಪ್ಪ ಅಂತ ಹೇಳಿದರೆ ಅವಕ್ಕೆ ಒಂದೊಂದಕ್ಕೆ ದೊಡ್ಡ ಮುದ್ದೆ ಮುರ್ದು ಹಾಕಿದಾಗ ತಿನ್ನೋಕ್ಕಾಗಲ್ಲ. ಹಂಗಾಗಿ ನಾನೇ ಚಿಕ್ಕದಾಗಿ ಮುರಿದಾಕೋದು ಆಗಿರ್ಬೋದು, ಇಲ್ಲಾಂದರೆ ಅದಕ್ಕೆ ಬಾಯಿಗೆ ಕೊಡೋದಾಗಿರ್ಬೋದು, ಈ ಥರ ಮಾಡ್ತಾ ಇರ್ತೀನಲ್ಲ, ಹಂಗಾಗಿ ಈ ಥರ ಇದು ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ಮಾಡುವಂಥ ಅಡುಗೆ, ಸಾಂಬಾರು, ಚಟ್ನಿ ಯಾವುದೇ ರೀತಿ ವೇಸ್ಟ್ ಆಗಲ್ಲ. ನೋಡ್ತಾ ಇರ್ಬೋದು, ಸೂರ್ಯನ ಎಷ್ಟು ಚೆನ್ನಾಗಿ ಮುಳುಗ್ತಾ ಇದೆ. ಇದೊಂಥರ ನೋಡೋಕ್ಕೇ ಆನಂದ ಅಂತ ಅನ್ಬೋದು. ಈ ಟೈಮಲ್ಲಿ ವೆದರು, ಅದು ಸುತ್ತ ಗಾಳಿ, ತಣ್ಣಗೆ ಬೀಸೋಂಥ ಗಾಳಿ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ನಿಜವಾಗ್ಲೂ ಎಲ್ಲರೂ ಅಂತಾರೆ, ಇವ್ರು ಅಡವಿಲಿ ಹೆಂಗಿರ್ತಾರೆ, ಈ ಅಡವಿಲಿ ಹೆಂಗಿರ್ತೀರ? ನನಗೆ ಹೊಸ್ದಾಗಿ ಆಗೋಂಥ ಪರಿಚಯಸ್ಥರಾಗಿರ್ಬೋದು, ಇಲ್ಲ ದೂರದ ಸಂಬಂಧಿಕರಾಗಿರ್ಬೋದು, ನಾನು ಯಾವಾಗಾದರೂ ಲಾಸ್ಟ್ ಮೂಮೆಂಟಲ್ಲಿ ಸಿಕ್ಕಾಗ ಎಲ್ಲ ಮಾತು ಮುಗಿದ ನಂತರ, ಇಲ್ಲ ನಾನು ಮನೆಗೆ ಹೊರಡುವಂಥ ಸಮಯದಲ್ಲಿ, ನೀನು ಅಂಥ ಅಡವಿಲಿ ನೀನು ಹೆಂಗಿರ್ತೀಯ ಹೆಂಗಿರ್ತೀಯ ಅಂತ ಕೇಳ್ತಾರೆ. ನನಗೆ ಆವಾಗಲೇ ಅದು ಅಭ್ಯಾಸ ಆಗೋಗಿದೆ. ಮತ್ತು ನಮ್ಮೂರೇ ನಮಗೆ ಚೆಂದ ಅಂತಾರಲ್ಲ, ಹಂಗೆ ಯಾವುದೇ ಊರಿಗೆ ಹೋದ್ರೂ, ಇಲ್ಲ ನಾನು ಹುಟ್ಟಿ ಬೆಳೆದಿರೋ ಊರಿಗೆ ಹೋದ್ರೂ ನನಗಲ್ಲಿ 1 ಗಂಟೆಗಿಂತ ಜಾಸ್ತಿ ಇರೋಕ್ಕೆ ನಾನು ಇಷ್ಟಪಡಲ್ಲ. ಯಾಕಂತಂದರೆ ಎಷ್ಟೊತ್ತಿಗೆ ನಾನು ನಮ್ಮೂರಿಗೆ ಹೋಗ್ತೀನಿ, ಎಷ್ಟೊತ್ತಿಗೆ ನಾನು ನನ್ನ ಮನೆಗೆ ಹೋಗ್ತೀನಿ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ಇವಾಗ ನೆಕ್ಸ್ಟ್ ಡೇಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಬಿಸಿಲು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಫಂಕ್ಷನ್ ಆದಾಗಿಂದನೂ ಬಟ್ಟೆ ಯಾವುದು ತೊಳೆದಾಕಿರಲಿಲ್ಲ, ಹಂಗಾಗಿ ಬಟ್ಟೆ ಎಲ್ಲ ತೊಳೆದಾಕಿದ್ದೀನಿ. ಎಲ್ಲನೂ ಫಸ್ಟು ವೈಟ್ ಬಟ್ಟೆಗಳು ಆ ಥರ ಎಲ್ಲ ಒಗ್ದಾಕಿದ್ದೀನಿ. ಯಾಕಂದರೆ ಇವು ಅಷ್ಟೊಂದೇನು ಗಲೀಜಾಗಿರಲ್ಲ, ಮತ್ತು ಬೇರೆ ಗಲೀಜಾಗಿರೋಂಥ ಬಟ್ಟೆಗಳನ್ನೆಲ್ಲ ನಿಧಾನಕ್ಕೆ ಹಾಕ್ಬೋದು ಅಂತ. ನಮ್ಮ ವೇದ ಪಾಪು ನೋಡಿರಿ, ಡ್ಯಾನ್ಸು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾನೆ. ಅಮ್ಮ ಬಂದುಬಿಟ್ಟು ಲಾಲಿಪಾಪು ಕೊಟ್ಟು ಕಳಿಸಿದ್ರು. ನನ್ನ ತಮ್ಮ ಬಂದಿದ್ದ ಕಾರ್ ಬಿಟ್ಟು ಹೋಗೋಕ್ಕಂತ ಹೇಳ್ಬಿಟ್ಟು. ನಿನ್ನೆ ಬಂದು ಕಾರ್ ತಗೊಂಡು ಹೋಗಿದ್ದವರು, ಇವತ್ತು ಬಿಟ್ಟು ಹೋಗಕ್ಕೆ ಬಂದಿದ್ನಲ್ವ, ಹಾಗಾಗಿ ಲಾಲಿಪಾಪು ಮತ್ತು ಅಮ್ಮ ಕುರ್ಕುರೆ, ಶೇಂಗಾ ಚಾಕ್ಲೇಟು ಈ ಥರ ಎಲ್ಲ ಮೊಮ್ಮಗನಿಗೆ ಕಟ್ಟು ಕಳಿಸಿದ್ರು. ನಾನು ಇನ್ನೇನು ಕಟ್ಟು ಕಳಿಸ್ದಮ್ಮ ಅಂತಂದೆ. ಇರಲಿ ಬಿಡಮ್ಮ, ಕಟ್ಟು ಕಳಿಸಿದ್ದೀನಿ ಅಂತ ಹೇಳಿದರು. ಪಕ್ಕದಲ್ಲಿ ಟ್ಯಾಕ್ಟ್ರಿ ಬೇಸಾಯ ಹೊಡಿತಾ ಇದೆ, ಹಾಗಾಗಿ ಅವನು ಫುಲ್ಲು ಡ್ಯಾನ್ಸ್ ಮಾಡ್ತಾ ಇದ್ದಾನೆ ನಮ್ಮ ವೇದು ಪಾಪು. ಇನ್ನು ಬಟ್ಟೆ ವೈಟ್ ಎಲ್ಲ ಆರೋಗಿದ್ದು, ತಣ್ಣಗಿರೋ ಅಂಥವನ್ನೆಲ್ಲ ಬೇರೆ ಕಡೆ ಹಾಕ್ಬಿಟ್ಟು ಇವಾಗ ಶೆರಟ್ಸು ಅದೆಲ್ಲ ಹಾಕಿದ್ದೀನಿ. ಇನ್ನು ಪಟ್ಲಿ ಮರಿಗೆ ಅವ್ರ ಅಪ್ಪಾಜಿ ಚಡಿ ಸೊಪ್ಪು ಅಂತ ಇದು ನಮ್ಮ ಕಡೆ ಒಂದೊಂದು ಕಡೆ ಒಂದೊಂದು ಹೆಸರಿದೆ ಈ ಸೊಪ್ಪಿಗೆ. ಪ್ರತಿ ಸರಿ 5,000 ಕೊಡುವಾಗ ವೇದು ಪಾಪದೊಂದು ತರಲೆ ಇದ್ದೇ ಇರುತ್ತೆ. ಇನ್ನು ಬಟ್ಟೆ ಎಲ್ಲ ಫುಲ್ಲು ನೆಂದು ಹೋಗಿತ್ತು, ಹಾಗಾಗಿ ಚೇಂಜ್ ಮಾಡಿಕೊಂಡು ನನ್ನ ತಮ್ಮನ್ನು ಕೂಡ ಮಾತಾಡಿಸಿ ಕಳಿಸಿ ಈಗ ತಾನೇ ಬಂದೆ. ಚಡಿ ಸೊಪ್ಪನ್ನ ಹಾಕೋಗೋಣ ಅಂತ. ನಮ್ಮ ಮನೆಯವರೇ ಬಂದುಬಿಟ್ಟು ಬೆಳಗ್ಗೆ ಟೈಮು ಕಟ್ಟೋಗ್ತಾರೆ, ಒಂದೊಂದು ದಿನ ಕಟ್ಟೋಗ್ತಾರೆ, ಒಂದೊಂದು ದಿನ ಅವರಿಗೆ ಲೇಟ್ ಆಯಿತು ಅಂತಂದರೆ ಹಂಗೆ ಹೋಗ್ತಾರೆ. ನೋಡ್ತಾ ಇರ್ಬೋದು. ಇನ್ನು ಇವಾಗ ಕಟ್ಟಾಕಿರೋದ್ರಿಂದ ಯಾವ ಹೊಟ್ಟೆ ತುಂಬ ಮೇಯೋದಿಲ್ಲ, ಅದಕ್ಕೆ ಎಲ್ಲವಕ್ಕೂ ಸ್ವಲ್ಪ ಸ್ವಲ್ಪ ಹಾಕೋಣ ಅಂತ. ಮತ್ತು ನಾನು ಹಿಂದೆ ಏನು ಮಾತಾಡ್ತಿದ್ದೆ ಅದನ್ನ ಮರ್ತಿದ್ದೆ. ನಾನು ಈ ಥರ ಕೇಳ್ತಾರೆ, ನಾನು ಯಾವುದೇ ಫಂಕ್ಷನ್ಗೆ ಹೋದರೂ ಲಾಸ್ಟ್ ಬರುವಾಗ ನೀನು ಹೆಂಗಿರ್ತೀಯ ಅಂತ ಅಡವಿಲಿ ಅಂತ ಕೇಳ್ತಾರೆ. ನನಗಂತೂ ಇದೇ ಸ್ವರ್ಗ ಅಂತ ಅನಿಸುತ್ತೆ. ಯಾವುದೇ ಊರಿಗೆ ಹೋದ್ರೂ ಇಲ್ಲ ಟೂರ್ ಹೋದ್ರೂ ಲಾಸ್ಟಿಗೆ ನಾನು ಮಲ್ಕೊಳ್ಳುವಾಗ ನಾನು ಎಷ್ಟೊತ್ತಿಗೆ ನಾನು ನನ್ನ ಮನೆಗೆ ಹೋಗ್ತೀನಿ, ಎಷ್ಟೊತ್ತಿಗೆ ನಾನು ನಮ್ಮೂರಿಗೆ ಹೋಗ್ತೀನಿ ಅಂತ. ಒಬ್ಬೊಬ್ಬರಿಗೆ ಒಂದೊಂದು ಥರ. ನಾವಾದರೂ ಈ ಥರ 5-6 ಮನೆಗಳು ಇದ್ದಾವೆ. ಕೆಲವೊಬ್ಬರು ಕೆಲವೊಂದು ಕಡೆ ಮಲೆನಾಡು ಕಡೆ ಒಂದೊಂದೇ ಮನೆಗಳು ಇರ್ತಾವೆಲ್ಲ, ಅವ್ರು ಯಾವ ಥರ ಇರ್ತಾರಂತ ನಮಗೆ ಅಲ್ಲಿಗೆ ಹೋದಾಗ ನಮಗೆ ಆ ಥರ ಅನಿಸುತ್ತೆ. ಇಲ್ಲಿ ಇವಾಗ ನನ್ನನ್ನು ನೋಡಿದಂಥವ್ರಿಗೆ ನಮ್ಮ ರಿಲೇಷನ್ಸ್ಗಾಗಿರ್ಬೋದು, ಪರಿಚಯಸ್ಥರಿಗಾಗಿರ್ಬೋದು, ಇವಳು ಹೆಂಗಿರ್ತಾಳೆ ಅಂತ ಅವ್ರಿಗೆ ಅನಿಸ್ಬೋದು. ಈಗ ಹೀಗೆ ಏನು ಮಾಡೋಕ್ಕಾಗಲ್ಲ, ಅವ್ರವ್ರಿಗೆ ಈ ಜಾಗ ಅಂತ ದೇವರು ಅವ್ರು ಹುಟ್ಟಿದ ಹಣೆ ಬರದಲ್ಲಿ ಬರೆದಿರ್ತಾನೆ. ಹುಟ್ಟಿದ್ದೊಂದು ಊರಾದರೆ, ಅವ್ರು ಹುಟ್ಟು ಬೆಳೆದಿದ್ದೊಂದು ಊರಾದರೆ ಸಾಯೋದೊಂದು ಊರು ಅಂತ. ಈ ಥರ ನನಗಂತೂ ನಮ್ಮೂರೇ ಇಷ್ಟ ಏನೇ ಅಂದ್ರೂ. ಇನ್ನು ಪಟ್ಲಿ ಮರಿ ನೋಡ್ತಾ ಇರ್ಬೋದು, ಇವಾಗ ತಾನೇ ತಂದು ಕಟ್ಟಾಕಿದ್ದೀನಿ. ಇನ್ನು ಇವಕ್ಕೆಲ್ಲ ಮತ್ತೆ ನಾನು ಬಂದು ನೋಡೋ ಅಂಥದ್ದು ಒಂದು 12-1 ಗಂಟೆಗೆಲ್ಲ ನೀರಿಡೋಕ್ಕೆ ಬರೋ ಅಂಥದ್ದು. ಅವಕ್ಕೆ ಈ ಮೇವೇನೆ ಅಡ್ಜಸ್ಟ್ ಆಗಿದೆ. ನಾನು ಯಾವುದೇ ಥರ ರಾಗಿ ಹುಲ್ಲಾಗಿರ್ಬೋದು, ಒಟ್ಟು ಈ ಥರ ನಮ್ಮದೇನೂ ಇಲ್ಲ. ಈ ಥರ ಬೀಳಿಗಷ್ಟೇ ಕಟ್ಟಿ ಮೇಯ್ಸೋ ಅಂಥದ್ದು ಆವಾಗಲೇ ಭಾಳ ದಿನದಿಂದನೂ ಅಭ್ಯಾಸ ಆಗಿರೋದ್ರಿಂದ. ಅದಾದಮೇಲೆ ಇದು ಬಂದುಬಿಟ್ಟು ಮಧುರನ ಇವತ್ತು ಗಂಗಮ್ಮನ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹಳ್ಳದ ಕಡೆ ಕರ್ಕೊಂಡು ಬಂದಿದ್ದೀನಿ. ಫಸ್ಟು ಈ ಥರ ಎಲೆ ಅಡಿಕೆ ಒಂದು ಹೂವು ಇಟ್ಬಿಟ್ಟು ಪೂಜೆ ಮಾಡಿಸಿದ್ದೀನಿ. ಅದಾದಮೇಲೆ ಪಕ್ಕದಲ್ಲಿ ಈ ಥರ ನೋಡ್ತಾ ಇರ್ಬೋದು, ಈ ರೀತಿ ಸಿಗಣಿ, ಟಮಟ, ಬಾಳೆಹಣ್ಣು ಈ ಥರ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೀವಿ. ಇನ್ನು ಕಾಯಿ ಹೊಡೆಸ್ಬಿಟ್ಟು ಮಧುರ ಪೂಜೆ ಮಾಡ್ತಾ ಇದ್ದಾಳೆ. ನಮ್ಮ ಕಡೆ ಮಾಡುವಂಥ ಗಂಗಾ ಪೂಜೆ ಈ ಥರ ಸಿಗಣಿ, ಕಂಕಣ ಮತ್ತು ನೆನೆಗಡಲೆ ಈ ಥರ ಎಲ್ಲ ಇಟ್ಬಿಟ್ಟು ನೋಡ್ತಾ ಇರ್ಬೋದು. 3 ಕಲ್ಲು ಇಟ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗೋವಂಥದ್ದು. ನಾವು ಇಲ್ಲಿ ಜಾಸ್ತಿ ಜನ ಇಲ್ಲದೆ ಇರೋದ್ರಿಂದ ನಾನು ಮತ್ತು ಮಧುರ ಇಷ್ಟೇ ಜನ ಬಂದ್ವಿ. ಮತ್ತು ಹಾಲು ತುಪ್ಪ ತಗೊಂಬಂದಿದ್ದೀವಿ.
ಈ ಥರ ಪೂಜೆ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಇದು ನಮ್ಮ ಕಡೆ ಮಾಡುವಂಥ ಗಂಗಾ ಪೂಜೆ. ಇನ್ನು ವೇದು ಪಾಪನ ಬಂದುಬಿಟ್ಟು ಅವ್ರ ದೊಡ್ಡಮ್ಮರ ಹತ್ರ ಬಿಟ್ಟು ಬಂದಿದ್ದೀವಿ. ಅವನು ಕೂಡ ನಾನು ಬರ್ತೀನಿ ಅಂತ ಹೊರಟಿದ್ದ. ಇನ್ನು ಅವ್ರನ್ನೂ ಕರ್ಕೊಂಡು ಬರ್ತಿದ್ವಿ ಪೂಜೆಗೆ. ಯಾಕಪ್ಪ ಅಂತೇಳಿದರೆ ಅವರು ಸಸಿ ಹಾಕ್ತಾಯಿದ್ರು, ಅಂಟು ಅಂದರೆ ಹೂವಿನ ಅಂಟು ಹಾಕ್ತಾಯಿದ್ರು. ಹಂಗಾಗಿ ಅವ್ರು ಬರಲಿಲ್ಲ. ಅವರಿಬ್ಬರಿಗೆ ಇಲ್ಲಿಂದನೇ ತಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅದಾದಮೇಲೆ ನಾನು ಪೂಜೆ ಮಾಡ್ತಾಯಿದ್ದೀನಿ. ಈ ಥರ ಕಂಕಣ ಕಟ್ಬಿಟ್ಟು ಅಕ್ಷತೆ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡೋಂಥದ್ದು ಪೂಜೆನ. ಅದನ್ನೇ ಅದನ್ನ ಯಾವುದೇ ಕ್ಲಿಪ್ಪಿಂಗ್ ಆ್ಯಡ್ ತಗೊಂಡಿಲ್ಲ. ಹಾಗಾಗಿ ಈ ಥರ ನಾವು ಬಂದುಬಿಟ್ಟು ಗಂಗಾ ಪೂಜೆ ಮಾಡೋ ಅಂಥದ್ದು. ಇದು ಪೂಜೆ ಮಾಡ್ತಾ ಇರೋದು ಬಂದು ನಮ್ಮ ಹಳ್ಳದಲ್ಲೇ. ತುಂಬ ಚೆನ್ನಾಗಿದೆ ಇಲ್ಲಿ ಕೂಡ. ಈ ಕಡೆ ಕೂಡ ಪಟ್ಲಿ ಮರಿಗಳು ಅದನ್ನೆಲ್ಲ ಹೊಡ್ಕೊಂಡು ಬರ್ಬೋದು. ಆದರೆ ನಮ್ಮ ಪಟ್ಲಿ ಮರಿಗಳು ದೊಡ್ಡವಾಗಿರೋದ್ರಿಂದ ನಿಲ್ಲಲ್ಲ, ಮತ್ತು ಅಲ್ಲಿ ಇಲ್ಲಿ ಓಡೋಗೋದು ಆ ಥರ ಮಾಡ್ತಾವಂತ ಹೇಳ್ಬಿಟ್ಟು ನಾವು ಹೊಡ್ಕೊಂಬರಲ್ಲ ಜಾಸ್ತಿ. ಇವಾಗ ಬಂದ್ಬಿಟ್ಟು ಫೈನಲಿ ಮಧುರಾಗೆ ಮಡ್ಲು ತುಂಬ ಅಂಥದ್ದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ದಯವಿಟ್ಟು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗ್ಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ದಯವಿಟ್ಟು ಕ್ಷಮಿಸಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿದ್ದಕ್ಕೆ ಅಂತೇಳಿ. Thank you for watching. Thank you to all. Bye.